Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 7 ಗಂಟೆ ಆಗಿದೆ. ನನ್ನ ವಾಯ್ಸ್ ಬರುತ್ತೋ ಬರಲ್ವೋ ಅನ್ನೋದು ಆ್ಯಕ್ಚುಲಿ ಡೌಟ್ ಇತ್ತು. ಸೊ ಟ್ರೈ ಮಾಡಿದೆ, ಬಂತು ವಾಯ್ಸು ನಂದು. ಇವಾಗ ನಾವು 7 ಗಂಟೆಗೆ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಅಂದರೆ ಲಾಸ್ಟ್ ಟೈಮು ನಾನು ಬೇಬಿ ಮೂಮೆಂಟ್ ಮಾಡ್ತಾ ಇಲ್ಲ ಅಂದ್ಬಿಟ್ಟು ನೈಟು ಸ್ವೀಟ್ ತಿಂದ್ಬಿಟ್ಟಿದ್ದೆ. ಬಿಫೋರ್ ಫುಡ್ಡಲ್ಲಿ ಶುಗರ್ ಬಂದಿತ್ತು, ಆಫ್ಟರ್ ಫುಡ್ಡಲ್ಲಿ ಶುಗರ್ ಇರಲಿಲ್ಲ. ಅದಕ್ಕೆ ಇನ್ನೊಂದು ಸಲ ಮಾಡಿಸೋಣ, ಇನ್ನೇನು ಡೆಲಿವರಿ ಹತ್ರ ಬರ್ತಿದೆಯಲ್ಲ ಅಂತ ಡಾಕ್ಟರ್ ಹೇಳಿದರು. ನಾನು ಕೈಯೆಲ್ಲ ಚುಚ್ಚಿದ್ದಾರೆ, ಬೇಡ ಅಂದೆ. ಸೊ ದಿವ್ಯಾ ಸಿಸ್ಟರ್ ಮಾಡಿಸ್ಲೇಬೇಕು ಅಂದರು. ಅದಕ್ಕೆ 7 ಗಂಟೆಗೇ ಹೋಗ್ತಾಯಿದ್ದೀವಿ. 6:30ಗೆ ಎದ್ದು ಮುಖ ತೊಳ್ಕೊಂಡು ಅದೇ ಡ್ರೆಸ್ಸಲ್ಲಿ ಇಬ್ಬರೂ ಹೋಗ್ತಾಯಿದ್ದೀವಿ. ಬಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋಣ ಮತ್ತೆ ಇನ್ನೊಂದು ಟೆಸ್ಟ್ಗೆ ಅಂತ. ಇನ್ನೊಂದು ಟೆಸ್ಟ್ ಬಂದು 2 ಅವರ್ಸ್ ಗ್ಯಾಪ್ ಇರುತ್ತೆ. ಅಷ್ಟರಲ್ಲಿ ನಾನು ಬಂದು ಟಿಫನ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮಶ್ರೂಮ್ ಬಿರಿಯಾನಿಗೆ. ಮಶ್ರೂಮ್ ಬಿರಿಯಾನಿ ಮಾಡಿಬಿಟ್ಟು ಅಪ್ಪುಗೆ ಹೇಳಿದ್ದೀನಿ, ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ, ನೀನು ಸ್ಕೂಲ್ಗೆ ಹೋಗು ಮಗನೇ, ಬಂದು ಆಟ ಆಡ್ತಿರು ಅಂತ. ಸರಿ ಆಯಿತು ಅಂತ ಹೇಳಿದೆ ನಾನು. ಅದಕ್ಕೆ ಇವಾಗ ಹೋಗ್ಬಿಟ್ಟು ಬಿಫೋರ್ ಫುಡ್ದು ಬ್ಲಡ್ ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಆ್ಯಕ್ಚುಲಿ ದಿವ್ಯಾಕ ಚಳಿ ಇರುತ್ತೆ, ನಿಮಗೆ ಮೊದಲೇ ಜಾಸ್ತಿ ಫೀವರ್ ಇತ್ತು, ಬೇಗನೆ ಏನು ಬರಬೇಡಿ, ಒಂದು 8 ಗಂಟೆ ಹಂಗೆ ಬನ್ನಿ ಅಂದರು. Because ನಾನು ಬ್ಲಡ್ ಕೊಟ್ಟು ಬಂದು ಅಡುಗೆ ರೆಡಿ ಮಾಡಿ ಆಮೇಲೆ ಮತ್ತೆ ಹೋಗ್ಬೇಕಲ್ವ ಅಪ್ಪುನ ಬಿಟ್ಟು ಅಂದ್ಬಿಟ್ಟು ಬೇಗನೆ ಹೋಗ್ತಾಯಿದ್ದೀನಿ. ಮತ್ತೆ ಬರ್ಬೋದು, ಆಮೇಲೆ 2 ಅವರ್ಸ್ ಗ್ಯಾಪ್ ಇರುತ್ತಲ್ಲ, ಇವ್ನು ಕಳಿಸ್ಬಿಟ್ಟು ಹೋಗ್ಬೋದು ಅಂದ್ಬಿಟ್ಟು ಬನ್ನಿ ಗೈಸ್, ಇವಾಗ ಹೋಗ್ಬಿಟ್ಟು ಬ್ಲಡ್ ಕೊಟ್ಟು ಬರೋಣ. ನಿದ್ದೆ ನಂಗೆ ನೈಟ್ ನಿದ್ದೆನೇ ಬಂದಿಲ್ಲ. ಜಾಗ ಚೇಂಜ್ ಮಾಡಿದ್ದೆ. ಅಪ್ಪು ಕಿಕ್ ಮಾಡ್ತಾನೆ ಅಂದರೆ ಒದಿತಾನೆ ಅಂದ್ಬಿಟ್ಟು ಒಟ್ಟಿಗೆ ಜಾಸ್ತಿ ಒದಿತಾ ಇದ್ದ ಅವನು. ಅದಕ್ಕೆ ನಾನು ಅವನ ಪಕ್ಕ ಮಲಗಿರಲಿಲ್ಲ. ಪ್ಲೇಸ್ ಚೇಂಜ್ ಮಾಡಿದ್ದೆ, ನಂಗೆ ನಿದ್ದೆನೇ ಬರಲಿಲ್ಲ ಇವತ್ತು. ಬಿಫೋರ್ ಫುಡ್ಡು ಬ್ಲಡ್ ಕೊಡೋಕ್ಕೆ ಅಂತ ಬಂದ್ವಿ. ಆ್ಯಕ್ಚುಲಿ ರಿಪೋರ್ಟು ಬಂದಾಗ ಬಾರ್ಡರ್ ಲೈನಲ್ಲಿದೆ, ಏನಿಲ್ಲ, ಅದು ನಾರ್ಮಲ್ಲು. ಸೊ ಆದರೆ ಏನು ಡೆಲಿವರಿ ಆಗೋವರೆಗೂ ಈ ಶುಗರ್ನ ಕಂಟ್ರೋಲ್ ಮಾಡಿ, ಸ್ವೀಟ್ಸ್ ಕಂಟ್ರೋಲ್ ಮಾಡಿ, ತಿನ್ನೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು ಡಾಕ್ಟರು.
ಎಸ್ ಗೈಸ್, ಬ್ಲಡ್ ಕೊಟ್ಟು ಬಂದು ಅಪ್ಪನ ಆ್ಯಕ್ಚುಲಿ ಮನೇಲೇ ಮಲಗಿಸೋಗಿದ್ವಿ ನಾವು. ಅವನೇನು ಎದ್ದಿರಲಿಲ್ಲ, ಆರಾಮಾಗಿ ಮಲಗಿದ್ದ. ಆಮೇಲೆ ನಾನು ಬಂದು ಒಂದು ಸ್ವಲ್ಪ ಮಶ್ರೂಮ್ ಬಿರಿಯಾನಿ ಎಲ್ಲ ಮಾಡಿದೆ. ಬಟ್ ನಾನು ರೈಸ್ ತಿನ್ನಲಿಲ್ಲ, because ಆಮೇಲೆ ಆಫ್ಟರ್ ಫುಡ್ ನನಗೆ ಶುಗರ್ ಬಂದ್ಬಿಟ್ಟು ಅದು ಅಂದ್ಬಿಟ್ಟು ನನಗೆ ಪ್ರಮೋದ್ ಅವರು ಚಪಾತಿ ಹಿಟ್ಟನ್ನ ಕಲಸಿ ನನಗೆ ಚಪಾತಿ ಹಾಕ್ಕೊಟ್ರು. ಚಪಾತಿ ತಿಂದೆ ನಾನು. ಇವರೆಲ್ಲ ಮಶ್ರೂಮ್ ಬಿರಿಯಾನಿ ತಿಂದರು. ಇವಾಗ ಒಂದು ಸ್ವಲ್ಪ ಫ್ರೂಟ್ಸು ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ದೀನಿ. ಬ್ಲಡ್ ಇವಾಗ ಕೊಡಬೇಕಲ್ಲ. ಟಿಫನ್ ಆಗಿ 2 ಅವರ್ಸ್ಗೆ ಅಂದಿದ್ರು. ಸೊ ನಾನು ಟಿಫನ್ ತಿಂದಿದ್ದು 8 ಗಂಟೆ, 8:30. ಈಗ 10 ಗಂಟೆ ಆಗಿದೆ. ನಾವು ಹೋಗೋಷ್ಟ್ರಲ್ಲಿ 10:30 ಆಗುತ್ತೆ. 2 ಅವರ್ಸ್ ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ. ಇವಾಗ ಬ್ಲಡ್ ಕೊಟ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಡಾಕ್ಟರ್ ಬಂದಮೇಲೆ ರಿಪೋರ್ಟ್ ತೋರಿಸಿ ಆ್ಯಂಡ್ ನಮ್ಮದು ಡೇಟೆಲ್ಲ ಇದೆಯಲ್ಲ, ಡೆಲಿವರಿ ಡೇಟು, ಅದನ್ನೆಲ್ಲ ಹೇಳಿ ಅವ್ರಿಗೆ. ಸೊ ಯಾವುದು ಕನ್ಫರ್ಮ್ ಮಾಡ್ತೀವಿ ಏನು ಅಂತ ಗೊತ್ತಿಲ್ಲ, ಅದನ್ನು ಡಾಕ್ಟರೇ ಹೇಳಬೇಕು. ನೋಡೋಣ ಬನ್ನಿ ಗೈಸ್, ಹೊರಡೋಣ ಇವಾಗ. ಸರ್, ಎಲ್ಲಿ ಹೋಗ್ತಿದ್ದೀರಾ?
ನಾನು ಲೇಟ್ ಆದರೆ.
ಆಫೀಸ್ಗೆ ಹೋಗ್ತಾ ಇದ್ದೀರಾ ಸರ್?
ಹ್ಞೂ.
ಗೈಸ್ ನೋಡಿ ಗೈಸ್, ಎಲ್ಲಾದರೂ ಈ ಲ್ಯಾಪ್ಟಾಪ್ ಬಿಡಲ್ಲ, ಅಲ್ಲಿ ಚಾರ್ಜರ್ ತಗೊಬಿಟ್ಟವ್ರೆ ಸೇಫ್ಟಿಗೆ. ಅಯ್ಯೋ ಇದೇನು ಅದಲ್ಲದೆ ಗೈಸ್, ಇನ್ನೊಂದು ಏನಂದರೆ ಚಾರ್ಜರ್ ತೊಗೊಂಡಿದ್ದಾರೆ. ನಾನು ಹೆಂಗೆ ವೀಡಿಯೋ ಕಟ್ ಮಾಡಿದೆ ಅಂದರೆ ಹುಡುಗ ನೈಟಿಗೆ ಅದಕ್ಕೆ ಅದಕ್ಕೆ ಜಿಪ್ ಹಾಕಿ ಕೊಡಲಾಗುತ್ತೆ ಅಂತ ಹೇಳ್ತಾಯಿದ್ರು ಜೋರಾಗಿ ಮೈಕಲ್ಲಿ. ರೀ ಡೌಟ ರೀ, ಅಡ್ಮಿಟ್ ಮಾಡ್ಕೊಬಿಡ್ತಾರೆ ಅಂತ.
ಹ್ಞೂ.
ಹಾಂ,
ಇಲ್ಲ, ಲೇಟ್ ಆಗುತ್ತೆ ಅನ್ನೋದು.
ಅಂದರೆ ನಿಂಗೆ ಭಯ ಅಲ್ವ ರೀ?
ಹಾಂ.
ಚೂರು ಭಯನೇ ನಿಂಗೆ.
ಅವತ್ತು ಅಂದಿದ್ದಕ್ಕೆ ಹೆಲ್ಪ್ ಆಗಿರ್ಲಿಲ್ವಾ ನಮಗೆ? ಅವತ್ತು ನಮ್ಗೇನು ಗೊತ್ತಿತ್ತು ಅಡ್ಮಿಟ್ ಆಗ್ತೀವಿ ಅಂತ?
ಮತ್ತು ಹಾಸ್ಪಿಟಲಿಗೆ ಬಂದು ನಾನು ಮತ್ತೆ ಆಫ್ಟರ್ ಬ್ರೇಕ್ಫಾಸ್ಟ್ ಬ್ಲಡ್ ಕೊಟ್ಟು ಕೂತಿದ್ದೀನಿ. ಸೊ ಡಾಕ್ಟರ್ ಬರೋದು 11:30 ಅಂತ ದಿವ್ಯಕ್ಕ ಹೇಳಿದರು. ಸೊ ಅದಕ್ಕೆ ನಮ್ಮದು ಅಷ್ಟರಲ್ಲಿ ರಿಪೋರ್ಟ್ ಬರುತ್ತಲ್ಲ, ನಾವು 10:30 ಕೊಟ್ಟಿರೋದು, ಸೊ 11:30 ಅಷ್ಟರಲ್ಲಿ ಬರುತ್ತೆ ಅಂದ್ಬಿಟ್ಟು ಹಾಗೆ ಕೂತಿದ್ವಿ. ಸದ್ಯ ಹೆಂಗೋ ರಿಪೋರ್ಟ್ ಬಂತು. ಬಂದಾದ ತಕ್ಷಣ ಆ್ಯಕ್ಚುಲಿ ಡಾಕ್ಟರ್ ಬಂದು ಇವಾಗ ಅವ್ರಿಗೆ ಕೇಸ್ ಇದೆ, ಆದ್ರೂ ಅವರು ಬಂದು ಒಂದು 3-4 ಜನ ಪೇಷಂಟ್ನ ನೋಡಿ ಹೋದರು. ನಾವು ಫಸ್ಟ್ನೇಯವರೇ ಆಗಿದ್ವಿ, because ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ಫಸ್ಟ್ನೇಯವರೇ ಆಗಿದ್ವಿ. ಆ್ಯಂಡ್ ಎಲ್ಲನೂ ಹೇಳ್ಕೊಂಡು ಹಿಂಗೆ ಹಿಂಗೆ ಆಗ್ತಿದೆ ಹಂಗಂಗೆ ಅಂದ್ಬಿಟ್ಟು, ಓಕೆ ಫೈನ್ ಇವಾಗ ಫೀಲಿಂಗ್ ಬೆಟರ್ ಆಗಿದ್ದೀರಾ ಅಂದ್ಕೊಂಡೆಲ್ಲ ಹೇಳಿದ್ರು. ಹಾಗೆ ನಾವು ಎಲ್ಲ ಡಿಸ್ಕಷನ್ ಮಾಡಿ ಡೆಲಿವರಿ ಡೇಟ್ಗೆ ಬಂದ್ವಿ. ಅವರು ಇನ್ನೊಂದು 2-3 ಪೇಷಂಟ್ ಆದಮೇಲೆ ನಾವು ಹೋಗಿದ್ರು ನಮಗೆ ಇವತ್ತು ಡಾಕ್ಟರ್ ಸಿಗ್ತಾ ಇರಲಿಲ್ಲ. ಸದ್ಯ ನಮಗೆ ಫಸ್ಟ್ನೇಯವರೇ ಆಗಿರೋದ್ರಿಂದ ನಮಗೆ ಸಿಕ್ಕಿರೋದು ಇವತ್ತು.
ಊಟ ಆದಮೇಲೆ ಐರನ್ ಕಂಪ್ಲೀಟ್ಲಿ ನಿಲ್ಲಿಸ್ಬಿಟ್ಟಿದ್ದೀರಲ್ವಾ?
ಹ್ಞೂ.
ಆದಷ್ಟು ಡಯಟ್ ಕಂಟ್ರೋಲು, ನೋ ಶುಗರ್ಸ್ ಆ ಥರ. ನೈಟ್ ಟೈಮ್ ನೋ ರೈಸ್, ಆಯಿತಾ? ನೀವೇನು ವಾಕಿಂಗ್, ಎಕ್ಸಸೈಸ್ ಏನು ಬೇಡ.
ಈಗ ಬೆಲ್ಲ ಯೂಸ್ ಮಾಡ್ಬೋದು.
ಬೆಲ್ಲ ಅದು ಕಮ್ಮಿನೇ, ಜಾಸ್ತಿ ಬೇಡ. ಅದನ್ನೇ ಜಾಸ್ತಿ ಹಾಕಿ.
ಎಸ್ ಗೈಸ್, ಹಾಸ್ಪಿಟಲಲ್ಲಿ ಡೇಟ್ ಎಲ್ಲ ಕನ್ಫರ್ಮ್ ಆಯಿತು. ಏನು ಎತ್ತ ಏನು ಹೇಳಿದ್ರು ಡಾಕ್ಟರ್ ಅಂದ್ಬಿಟ್ಟು ನಾನು ಮನೆಗೆ ಹೋಗಿ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ನಾನು ಬರ್ತಾ ಸ್ನ್ಯಾಕ್ಸ್ನ ತೊಗೊಂಬಂದಿದ್ದೆ ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ಗಳನ್ನ ತಂದಿದ್ದೆ. ಲೇಟ್ ಆದರೆ ಫ್ರೂಟ್ಸ್ ಎಲ್ಲ ತಿನ್ನೋಣ, ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು. ಆ್ಯಂಡು ಶುಗರ್ ಬಂದು ಬಾರ್ಡರ್ ಲೈನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಫ್ಲೂಯಿಡ್ ಜಾಸ್ತಿ ಇದ್ದಾಗ ಅದು ಕಾಮನ್, ಏನು ಮಾಡೋಕ್ಕಾಗಲ್ಲ. ಡೆಲಿವರಿ ಆದಮೇಲೆ ಸರಿ ಹೋಗುತ್ತೆ. ಬಿಫೋರ್ ಫುಡ್ಡಲ್ಲಿ ಇದೆ, ಆಫ್ಟರ್ ಫುಡ್ಡಲ್ಲಿ ಇಲ್ಲ ಶುಗರು. ನೋಡೋಣ ಏನಾಗುತ್ತೆ. ಇನ್ನೂ ಮನೆಗೆ ಹೋಗಿಲ್ಲ, ಪ್ರಮೋದ್ ಅವರು ಇಲ್ಲ. ಆ್ಯಕ್ಚುಲಿ ಒಬ್ಬಳೇ ಕೂತಿದ್ದೀನಿ, ಆಫೀಸ್ ಹತ್ರ ಇದ್ದೀವಿ. ಅವ್ರ ಆಫೀಸಲ್ಲಿ ಕೆಲಸ ಇದೆ ಅಂದ್ಬಿಟ್ಟು. Sorry guys, school van music sound ಮಾಡ್ತಾನೆ ಇತ್ತು, ಹಾರನ್ ಮಾಡ್ತಾನೆ ಇದ್ರು, ಅದಕ್ಕೆ ಕಟ್ ಮಾಡಿದೆ. ಸೊ ನಾನು ಆಫೀಸ್ ಹತ್ರ ಕೂತಿದ್ದೀನಿ, ಕಾರಲ್ಲೇ ಕೂತಿದ್ದೀನಿ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ ನಾನು. ಅವ್ರು ಆಲ್ಮೋಸ್ಟ್ ಹೋಗಿ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು. ಸೊ ನಾನು ನನ್ನ ತಂಗಿ ಜೊತೆ ಕಾಲಲ್ಲಿ ಮಾತಾಡಿದೆ. ನಾನು ಮಾತಾಡೇ ಇರಲಿಲ್ಲ, ಯಾರು ಕಾಲು ರಿಸೀವ್ ಮಾಡಿರಲಿಲ್ಲ ಅಲ್ಲ. ಸೊ ಅದಕ್ಕೆ ಮಾಡೋಣ, ಅವಳು ಹೆಂಗಿದ್ದಾಳೆ ಕೇಳೋಣ ಅಂದ್ಬಿಟ್ಟು ಮೆಸೇಜ್ಗೂ ರಿಪ್ಲೈ ಮಾಡಿರಲಿಲ್ಲ. ಮಾಡಿದ್ದ ಮೆಸೇಜ್ಗೂ ಅಂದ್ಬಿಟ್ಟು ಕಾಲಲ್ಲಿ ಮಾತಾಡ್ತಾ ಇದ್ದೆ, ಅವಳು ಕಟ್ ಮಾಡಿದ್ಲು. ಪ್ರಮೋದ್ ಅವ್ರು ಬಂದಮೇಲೆ ಒಂದು ಶೂಟ್ ಇದೆ, ಮುಗಿಸ್ಕೊಂಡು ಒಂದವೇ ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವರಂತೂ 1 ಗಂಟೆಲಿ ಹೋಗಿರೋದು, ಅಲ್ಲೇ 1:30 ಇನ್ನೂ ಬಂದಿಲ್ಲ. 1:30 ಅಲ್ಲ, 12:45 ಬಂದಿದ್ದು ಅನ್ಸುತ್ತೆ ಗೈಸ್. ನಾವು 12:45 ಬಂದಿದ್ದು. ಫಸ್ಟ್ ನಾವೇನೆ ತೋರಿಸ್ಕೊಂಡು ಬೇಗ ಬಂದ್ವಿ. ಸೊ ಯಾವ ಡೇಟ್ ಹೇಳಿದ್ದಾರೆ, ಯಾವಾಗ ಬರುತ್ತೆ ನಮ್ಮ ಪಾಪು ಅಂತ ನಾನು ಹೇಳ್ತೀನಿ. I am super excited. Pramod ಅವರಂತೂ ಫುಲ್ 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 ಖುಷಿ, ಗಾಡ್ ಇಷ್ಟು ಬೇಗ ಬರ್ತಾ ಇದೆ ನಮ್ಮ ಪಾಪು ಅಂತ ಹೇಳಿ. ಸೊ ಮನೆಗೆ ಹೋಗಿ ಹೇಳ್ತೀನಿ ಎಲ್ಲ ಡೀಟೇಲ್ಸ್ ಆಗಿ, ಪ್ರಮೋದ್ ಅವ್ರ ಕೈಲಿ ಮಾತಾಡಿಸ್ತೀನಿ, ಹೇಳ್ತೀನಿ. ಅದೇ ಹೋಗ್ತಾ ಶೂಟ್ ಮುಗಿಸ್ಕೊಂಡು ಆಮೇಲೆ ಹೊರಡೋಣ. ಏನಿದೆ ನೋಡಿ ಗೈಸ್, ಅವ್ರ ಪಪ್ಪಂಗೆ ಬುದ್ಧಿ ಇಲ್ಲ ಅಂತ ಇದ್ದಾನೆ.
ತಲೆಯಲ್ಲಿ ನಿನ್ನ ಶರ್ಟು ಫಸ್ಟು ತಲೆಯಲ್ಲಿ ಹಾಕ್ತೆ, ನಿನ್ನ ಕೈ ಹಾಕಿದ್ಯಾ? ಬಾ, ಏನಿಲ್ಲ ಹಾಕುವ, ಏನಿಲ್ಲ ಬಾ, ಆಗ ಚೆನ್ನಾಗಾಗುತ್ತೆ.
ಅಬ್ಬ ಏನು ಮಾಡ್ತಿದ್ದೆ ನಾವು ಇಷ್ಟೊತ್ತಿಗೆ ಅಂತ ಬರೋ ಗಂಟ?
ಅಲ್ಲಿ ಮಾತಾಡೋದು.
ಇಲ್ಲ ನೋಡು ಮಗನೇ, ಏನು ಮಾಡ್ತಿದ್ದೆ ಹೇಳು? ನಾನು ಒಂದು ಫೋನ್ ನಮ್ಮ ಮನೇಲೇ ಬಿಟ್ಟು ಹೋಗೋದು ಅಭ್ಯಾಸ ಆಗಿದ್ದೀನಿ. ಅವನು ಎಂಜಾಯ್ ಮಾಡ್ತಾವನೆ ಮೊಬೈಲ್ ತಗೊಂಡು, ಅದಕ್ಕೆ ಖುಷಿ ಅವನು ಹೊರಗಡೆ ಹೋದ್ರೆ ರೀ.
ಹ್ಞೂ.
ಅಲ್ಲಿ ಫೇಸ್ ಲಾಕ್ ಇಟ್ಕೊಬಿಟ್ಟವನು ಎಲ್ಲರ ಮೊಬೈಲಲ್ಲೂ.
ಅದು ಕೇಕ್ ಹಾಕೊಂಡು ತಿಂದವ್ ನೋಡು.
ಹೌದಾ?
ಹ್ಞೂ.
ಇವಾಗ ನಾವು ಶೂಟ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ವಿ. Because ಬಂದಿದ್ದು ಲೇಟ್ ಆಗೋಯ್ತು. ಬಂದಿದ್ದು ಲೇಟ್ ಆಯ್ತಲ್ಲ ಹಂಗೆ. ಮತ್ತು ಲಾಸ್ಟ್ ಟೈಮು ನಾನು ಇದೇ ಡ್ರೆಸ್ನ ಹಾಕೊಂಡು ಹೋಗಿದ್ದೀನಿ ಶೂಟ್ಗೆ. ಸೊ ಅದಕ್ಕೆ ಬೇಡ ಈ ಸಲ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ ಮನೆಗೆ ನಾನು.
ಬ್ಯಾಟು
ಇವಾಗ ಪ್ರಮೋದ್ ಅವರ ಖುಷಿನ ಎಕ್ಸ್ಪ್ರೆಸ್ ಮಾಡ್ತಾರೆ ನೋಡಿ, ಖುಷಿನ
ಅದಕ್ಕೆ
ನಿನ್ನೆ ಹೋಗಿದ್ವಲ್ಲ
ಎಕ್ಸ್ಪ್ರೆಸ್.
ಬಾ.
ಅದಾ, ನೆನ್ನೆ ಗನ್ ತಗೊಂಡಿದ್ನಲ್ಲ ಅದ.
ಹಾಂ, ಆಯ್ತಾಯ್ತು.
ಈ ಬ್ಯಾಟ್ ಐತಿ.
ನಮ್ಮ ಅಪ್ಪು ಏನಂದ ಪಮ್ಮಿ?
ಅದಕ್ಕೆ
ಪಾಪ ಬರ್ತಾ ಇಲ್ಲಿ?
ಹಾಂ, ಇವಾಗ ಬರುತ್ತಾ? ಕರ್ಕೊಬರೋಣ ನಡಿ ಅಂತ.
ಆಮೇಲೆ ಬ್ಯಾಟು ಅದು ಇದು ನೋಡಿದ್ನಲ್ಲ, ಅದು ಲೆಟರ್ಸ್ ಅದು ಅಂತ.
ಅದು ಚಿಕ್ಕದು ಪಾಪು, ಅದು ಬೇರೆ ಮಾಡ್ಬಿಟ್ಟಿಯ
ಅಮ್ಮ ಅಂತ ಕೊಡ್ಸ.
ಅಂತಾರೆ ಕೊಡಿಸಿ
ಇವಾಗ ಮನೇಲಿರ್ಲಿ, ಹೆಂಗೋ ಫೋನ್ ಇಟ್ಬಿಟ್ಟು ನಾವು ಹೋಗೋಣ ಬಾ.
ಕೊಡಬಾರ್ದು.
ನೋಡಿ. ಅವ್ನಿಗೆ ಗೊತ್ತಾಯ್ತು ಹಂಗಾರೆ ಯಾವ ಶೂಟ್ಗೆ ಹೋಗ್ತಾ ಇದೀವಿ
ಹ್ಞೂ
ಮತ್ತೆ ರೆಡಿ ಮಾಡಿಸ್ತೆ,
ಅನ್ನೋದು ಗೊತ್ತಾಗಿದೆ.
ಹ್ಞೂ
ಮತ್ತೆ ರೆಡಿ ಮಾಡಿಸ್ತೆ.
ಸುಮ್ಮನೆ ನಿಮಗೆ ಮಲಗಿಸ್ತೀನಿ ಈಗ. ಹ್ಞೂ, ತಾನೆ
ಪಮ್ಮಿ ಕೇಳ್ಕತ್ತದಲ್ಲ ನೀನು, ಅಯ್ಯೋ ಈ ಥರ ಅಪ್ಪನ ಮಲಗಿಸಿ ಎಷ್ಟು ದಿನ ಆಗಿದೆ ಅಂತ.
ಅಂತ. ಹ್ಞೂ, ಹೇಳಿ
ಅಪ್ಪ ನಂಗೂ, ಅಪ್ಪ ನಂಗೋಸ್ಕರ ಅಲ್ಲಿ ಕಾರ್ ಹಿಂಗ್ ನಿಲ್ಸಿದಿರುತ್ತೆ.
ಇವನ್ ಮಲ್ಕೊಳ್ಳಲ್ಲ ಹಂಗೆ. ಹಾಂ,
ಹ್ಞೂ ಬರ್ರಿ.
ನಿನಗೋಸ್ಕರ ಅವನು. ಹ್ಞೂ.
ಬರ್ತೀನಿ.
ಎಸ್ ಗೈಸ್, ನಾನು ವೀಡಿಯೋನ ಎಂಡ್ ಮಾಡಿಬಿಡೋಣ ಇವಾಗಲೇ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಟೈಮ್ ಆದರೆ ಬಂದಮೇಲೆ, ನಾನು ಶೂಟಿಂದ ಬಂದಮೇಲೆ ಇವತ್ತಿನೇ ಡೆಲಿವರಿ ಬ್ಯಾಗ್ ಪ್ಯಾಕಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಶ್ಯಕತೆ ಏನಿಲ್ಲ ಬಟ್ಟೆಗಳು ತೊಗೊಂಡು ಹೋಗೋಂಥದ್ದು, because ಪಾಪುಗೆ ಅವರೇ ಪ್ರೊವೈಡ್ ಮಾಡ್ತಾರಂತೆ. ಮತ್ತು ನನಗೂ ಅವರೇ ಅಲ್ಲಿ ಇರೋಂಥ ಕೊಡೋಂಥ ಡ್ರೆಸ್ಗಳನ್ನೇ ನಾನು ಹಾಕೋಬೇಕು. ಯಾವುದೇ ರೀತಿ ಮನೆಯಿಂದ ತೊಗೊಂಡು ಹೋಗಿರೋದನ್ನ ನಾವು ವೇರ್ ಮಾಡೋಂಗಿಲ್ಲ, ಆದ್ದರಿಂದ ಅಲ್ಲೇ ಹಾಕ್ತಾರೆ. ಇನ್ನೊಂದು ಡೆಕೋರೇಷನ್ನು ಮನೇಲೊಂದು ಮಾಡೋಕ್ಕೆ ಹೇಳಿದ್ದೀನಿ ಪ್ರಮೋದ್ ಅವ್ರಿಗೆ. ಸೊ ಗರ್ಲ್ ಆರ್ ಬಾಯ್ ಅದು ಥೀಮಲ್ಲಿ ಅದನ್ನೊಂದು ಮಾಡ್ತಾರೆ. ಕಾರ್ಗೆ ಡೆಕೋರೇಷನ್ನು ನಾವು ಮಾಡಿಸೋ ಅವಶ್ಯಕತೆ ಇರಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಕಾರ್ಗೋ ಡೆಕೋರೇಷನ್ನ ಅವರೇ ಮಾಡ್ತಾರಂತೆ. ಅದನ್ನು ಹೇಳ್ತಾಯಿದ್ರು. ಏನೇನೋ ತುಂಬ ಇನ್ಕ್ಲೂಡಿಂಗ್ ಇದೆ ಪ್ಯಾಕೇಜಲ್ಲಿ, ಏನೇನು ಇನ್ಕ್ಲೂಡಿಂಗ್ ಇದೆ ನಂಗೆ ಇನ್ನೂ ಅಷ್ಟೊಂದು ಗೊತ್ತಿಲ್ಲ. ನೋಡೋಣ, ಅವರು ಎಲ್ಲ ಪ್ರೊವೈಡ್ ಮಾಡಿದ್ಮೇಲೆ ನಾನು ಅದರದ್ದೇ ಒಂದು ವ್ಲಾಗ್ನ ಕೂತ್ಕೊಂಡು ಮಾತಾಡಿ ಶೇರ್ನ ಮಾಡ್ತೀನಿ. ಆ್ಯಂಡ್ ನಾನು ರೂಮೊಳಗೆ ಎಂಟ್ರಿ ಕೊಡ್ತೀನಲ್ಲ, ಸೊ ಆವಾಗಲೇ ಅವರೆಲ್ಲ ಬಾಯ್ ಆಗಿದೆ ಬ್ಲೂ ಥೀಮಲ್ಲಿ ಡೆಕೋರೇಟ್ ಮಾಡಿರ್ತಾರಂತೆ, ಗರ್ಲ್ ಆದರೆ ಪಿಂಕ್ ಥೀಮಲ್ಲಿ ಡೆಕೋರೇಟ್ ಮಾಡಿರ್ತಾರಂತೆ. ಅದೆಲ್ಲ ಅದರಲ್ಲೇ ಆ್ಯಕ್ಚುಲಿ ಗೊತ್ತಾಗ್ಬಿಡುತ್ತೆ ಅನ್ಕೋತೀನಿ ನಿಮಗೆ. ಜಾಸ್ತಿ ದಿನ ಕಾಯ್ಸೋಕ್ಕಾಗಲ್ವೇನೋ, ಅದೇ ವ್ಲಾಗಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡೋಣ. ಆ್ಯಂಡ್ ಇವಾಗ ಏನು ಹೇಳಿದ್ರು, ಯಾವಾಗ ಹೇಳಿದ್ರು ಡಾಕ್ಟರ್ ಅಂದರೆ ಫುಲ್ ಶಾಕಿಂಗು. ರಿಸೀವ್ ಮಾಡಬೇಡ ಆ ನಂಬರಲ್ಲಿ, ಯಾವ ಕಾಲು ನಾನು ಬಿಸ್ನೆಸ್ ಹ್ಯಾಂಡಲ್ ಮಾಡ್ತಾ ಇಲ್ಲ ಇವಾಗ. ಚಿನ್ನಿ ಬಾಬಾ, ಬಾ, ನಾನು ಇನ್ನೂ ರೆಡಿ ಆಗಿಲ್ಲ, ಇದೆಲ್ಲ ಬಂದ್ಬಿಡ್ತೀನಿ ನಾನು. ಅಲ್ಲ, ಇದೆಯಾ ಇಲ್ಲೇ ಇದೆ ಬ್ಲಡ್ ರಿಪೋರ್ಟ್ ದುಡ್ಡು.
ನಂದಿದೆ.
ಇಲ್ಲ, ಅಲ್ಲಿಟ್ಟೈತೆ.
ಇದು ಹೋದ್ವಿ ಗೈಸ್, ಮಾತಾಡ್ತಾ ಇದ್ವಿ. ಸೊ ಇವರು ಕೇಳಿದ್ರು ತಕ್ಷಣ, ಇನ್ನು ಎಷ್ಟು ದಿನ ಡೆಲಿವರಿ, ಎಷ್ಟು ದಿನ ತಡಿಬೋದು ಇವಳು ಅಂದ ತಕ್ಷಣ ಡಾಕ್ಟರು ನೆಕ್ಸ್ಟ್ ವೀಕ್ ಮಾಡಿಬಿಡೋಣ ಅಂದ್ಬಿಟ್ರು.
ಒಂದು ವಾರ
ನಾ ಫುಲ್ ಜೀವ ಬಾಯಿಗೆ ಬಂದ್ಬಿಡ್ತಾರೆ ನನಗೆ ಹಂಗೆ ಅಂದ ತಕ್ಷಣ. ನೆಕ್ಸ್ಟ್ ವೀಕ್ ಮಾಡಿಬಿಡೋಣ ಅಂತ ಅಂದರು. ಆಮೇಲೆ ಇವ್ರು ಹೇಳಿದ್ರು ನಾವು
ಶಾಸ್ತ್ರ ಕೇಳ್ಕೊಂಡು ಡೇಟ್ ಹಾಕ್ಸ್ಕೊಂಬಂದಿದ್ದೀವಿ ಅಂತ. ಸೊ ಅವ್ರಿಗೆ ಎರಡು ಡೇಟು ಓಕೆ, ಮತ್ತು ಟೈಮಿಂಗ್ಸು ಓಕೆ ಅವ್ರಿಗೆ. ಸೊ ಈಗ ನಮ್ಮದು ನಮ್ಮ ಮೇಲೆ ಡಿಪೆಂಡು.
ಹೌದು,
ಸೊ ಯಾವತ್ತು ಅಂತ ಎರಡು ಡೇಟಲ್ಲಿ ಯಾವತ್ತು ನಾವು ಕನ್ಫರ್ಮ್ ಆಗ್ಬಿಟ್ಟು ಅಡ್ಮಿಟ್ ಆಗ್ತೀವಿ ಅಂತ ಅವರು.
ಒಂದು 17th ಮಾರ್ನಿಂಗ್ ಇದೆ ಅದು, 6:30 to 11:30 Morning ಇರೋದು.
ಇಲ್ಲ, 30.
ಇನ್ನೊಂದು ಬಂದು 22nd ಸಂಜೆ 4:30ರಿಂದ 6:50 ಗಂಟೆ ಇದೆ ಅಲ್ವಾ?
22nd ಸಂಜೆ. ಹಾಂ ಹೌದು.
4:30ರಿಂದ 6:50ರವರೆಗೂ ಇದೆ. ಸೊ ಅವೆರಡು ಡೇಟಲ್ಲಿ ಈಗ ನಾವೇ ಡಿಸೈಡ್ ಮಾಡಿ ಡಾಕ್ಟರ್ಗೆ ಹೇಳಬೇಕು. ಗೊತ್ತಿಲ್ಲ ಯಾವ ಡೇಟು ಅಂತ. ಸೊ ಡೆಲಿವರಿ ಆದಾಗ ನಾನು ಹೇಳ್ತೀನಿ ಯಾವ ಡೇಟ್ನ ನಾವು ತೊಗೊಂಡ್ವಿ ಅಂತ.
ನೆಕ್ಸ್ಟ್ ವೀಕ್ ಇನ್ನೊಂದು ಇದು ಹೇಳಿದ್ದಾರೆ, ಕನ್ಸಲ್ಟೇಷನ್ ಹೇಳಿದ್ದಾರೆ.
ಸೊ ಸ್ಕ್ಯಾನಿಂಗ್ ಇದೆ ಲಾಸ್ಟು.
ಆವಾಗ ನಿಮಗೆ ನಮಗೆ ಎಕ್ಸಾಕ್ಟ್ ಡೇಟ್ ಗೊತ್ತಾಗುತ್ತೆ.
ಅಲ್ಲ, ಲಾಸ್ಟ್ ಸ್ಕ್ಯಾನಿಂಗ್ ಅದಿನ್ನು ಮಾಡಲ್ಲ ನನಗೆ ಸ್ಕ್ಯಾನಿಂಗು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವಂದ್ವಿ ನೆಕ್ಸ್ಟ್ ಮಂತಲ್ಲಿ 5th ಒಂದಿದೆ ಅಂತ ಹೇಳಿದ್ವಿ.
6th ಇತ್ತು. ಹ್ಞೂ ಹ್ಞೂ
ಫಿಫ್ತ್ ಒಂದಿದೆ ಅಂದಿದ್ದಕ್ಕೆ ಏ ಅಲ್ಲಿ ಗಂಟ ಆಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಜಾಸ್ತಿ ದಿನ ಇದು ಮಾಡೋದು ಬೇಡ, ಡಿಲೇ ಮಾಡೋದು ಬೇಡ ನಾವು. ಅದಕ್ಕೆ ಇವತ್ತೇ ಡೆಲಿವರಿ ಬ್ಯಾಗ್ ಪ್ಯಾಕಿಂಗ್ನ ಮಾಡೋಣ, ಹೆಂಗಿದ್ರು ಇವಾಗ ಬೇರೆ ಡ್ರೆಸ್ನ ಹಾಕೊಳ್ತೀನಲ್ಲ, ಇನ್ನೊಂದು ವ್ಲಾಗ್ನ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇನ್ನೊಂದು ಇವಾಗಲೇ ಕಂಟಿನ್ಯೂಷನ್ ವ್ಲಾಗ್ನ ಬೇರೆದು ಶುರು ಮಾಡೋಣ. ಆಮೇಲೆ ಡೆಲಿವರಿ ಬ್ಯಾಗು ವೀಡಿಯೋ ಮಾಡೋಣ. ಎಲ್ಲ ಆಲ್ಮೋಸ್ಟ್ ವಾಶ್ ಮಾಡ್ಕೊಂಡಿದ್ದೀನಿ. ನನ್ನ ಖುಷಿಗೆ ನಾನು ಮಗುದೊಂದಷ್ಟು ಬಟ್ಟೆಗಳು ಅದೆಲ್ಲ ತೊಗೋತಾ ಇದ್ದೀನಿ. ಆ್ಯಕ್ಚುಲಿ ಏನೂ ತೊಗೊಂಡೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಆರಾಮಾಗಿ ಕೈ ಬೀಸ್ಕೊಂಬನ್ನಿ ಅಷ್ಟೇ ಡೆಲಿವರಿಗೆ ಅಂತ ಹೇಳಿರೋದು.
ಅದೇ ಹೋಗ್ಬೇಕಾದ್ರೆ ಮಾತ್ರ ಹಾಕೊಳ್ಳೋಕ್ಕೆ ಡ್ರೆಸ್ ತೊಗೊಂಬನ್ನಿ, ಅದು ಬಿಟ್ಟರೆ ಇನ್ಯಾವುದು ಅಂತ ಹೇಳಿದ್ದಾರೆ.
ಹೌದೌದು, ಡೆಲಿವರಿ ಆದಮೇಲೆ ಹೋಗೋಕ್ಕೆ ಅಂದ್ಬಿಟ್ಟು ನಮ್ಮ ದಿವ್ಯಾ ಸಿಸ್ಟರ್ ಹೇಳಿದ್ದಾರೆ, ನೀವು ವೆಸ್ಟರ್ನ್ನೇ ಹಾಕೋಬೇಕು ಅಂತ. ಸೊ ಒಂದು ವೆಸ್ಟರ್ನ್ ಡ್ರೆಸ್ ತೊಗೋತೀನಿ ಅಷ್ಟೇ. ಅದು ಬಿಟ್ಟು ಇನ್ನು ಪಾಪುಗೆಲ್ಲ ಅವರೇ ಕೊಡ್ತಾರೆ.
ಅಮ್ಮ, ನೀನೇ ತಗೊಡು ಇವಾಗಲೇ.
ಸೊ ಫೈನಲಿ ನಾವು ಒಂದು ಡೇಟ್ನ ಅಂದ್ಕೊಂಡಿದ್ದೀವಿ, ಅದೇ ಡೇಟ್ಗೆ ಮಾಡಿಸ್ಬೇಕು ಅಂತ. ಸೊ ನೋಡೋಣ, ಲಕ್ಷ್ಮಿ ಬರ್ತಾಳ ಅಥವಾ ಕೃಷ್ಣ ಬರ್ತಾನ, ಯಾರು ಬರ್ತಾರೋ ಗೊತ್ತಿಲ್ಲ. ಒಬ್ಬ ಯಾರು ಬಂದ್ರೂ ಆರೋಗ್ಯವಾಗಿರಲಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಅಪ್ಪು, ತಮ್ಮ ಬೇಕಾ ತಂಗಿ ಬೇಕಾ?
ತಂಗಿ.
ತಂಗಿನೇ ಬರಲಿ ಸಕ್ಕರೆ.
ಸೊ ನಮಗಂತೂ ಫುಲ್ ಸೂಪರ್ ಎಕ್ಸೈಟೆಡು. ಪ್ರಮೋದ್ ಅವರಂತೂ ಫುಲ್ ಖುಷಿ ಕಾಯ್ತಾರೆ ಗೈಸ್. ಅವ್ರು ನನಗಿಂತ ಹೇಳಬೇಕು ಅಂದರೆ ಅವ್ರಿಗೆ ಖುಷಿ, ಅಮ್ಮ ಬಂದ್ಬಿಡ್ತೈತೆ ಪಾಪು ಅಂತ.
ಮತ್ತು ಇವತ್ತು ಒಂದು ಇಬ್ಬರು ಮೂರು ಜನ ನೋಡಿದ್ವಿ. ಸೊ ನಾವು ನಮ್ಮ ಜೊತೆ ಕನ್ಸಲ್ಟೇಷನ್ಗೆ ಬರ್ತಿದ್ರು. ಆಲ್ರೆಡಿ ಅವ್ರು ಪಾಪು ಹಿಡ್ಕೊಂಡು ಹಿಡ್ಕೊಂಡು ಪಾಪು ಚೆಕಪ್ಗೆ ಬಂದಿದ್ದಾರೆ. ನಮ್ದು ಯಾವಾಗ ಅಂತ ನಾನು ಇವತ್ತು ಕೇಳಿ.
ಇವರಂತೂ ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ, ಆ ದಿನ ಯಾವಾಗ ಬರುತ್ತೆ, ಅಯ್ಯೋ ಪಾಪು ಯಾವಾಗ ತೊಗೊಂಬರ್ತೀವಿ ಅಂತ. ನಾವು ಮಾರ್ನಿಂಗ್ದು ತೊಗೊಂಡ್ರೆ I think ನಾವು 16th ಹೋಗಿ ಅಡ್ಮಿಂಟ್ ಆಗಬೇಕಾಗುತ್ತೆ, ಯಾಕಂದರೆ ಅಬ್ಸರ್ವೇಷನಲ್ಲಿ ಇಡ್ತಾರೆ ನಮ್ಮನ್ನ. 22nd ತೊಗೊಂಡ್ರೆ ನಾವು I think morning ಹೋಗಿ ಅಡ್ಮಿಂಟ್ ಆಗಬೇಕಾಗುತ್ತೆ ಅಷ್ಟೆ.
ಅಮ್ಮ, ನಾನು ಇವಾಗಲೇ
ಈವ್ನಿಂಗ್ ಅಲ್ವಾ ಅದು? ಮಾರ್ನಿಂಗ್ ಅಡ್ಮಿಟ್ ಆದರೆ ಸಾಕು.
ಆಮೇಲೆ ನಾನು ಡೆಲಿವರಿ ಆಗೋವರೆಗೂ ಮಾತ್ರ ಪಾಪುದು ಇನ್ಕ್ಲೂಡ್ ಆಗಿರುತ್ತೆ. ಅದಾದಮೇಲೆ ಏನೇ ಇದ್ರೂ ಪಾಪುಗೆ ಎಕ್ಸ್ಟ್ರಾ ನಾವು ಪೇ ಮಾಡಲೇಬೇಕು. ನನಗೆ ಮಾತ್ರ ಇರುತ್ತೆ ಪ್ಯಾಕೇಜಲ್ಲಿ ಅಷ್ಟೇ. ಆಮೇಲೆ ನಾವು ಈಗ 9th consultation ಇದೆಯಲ್ಲ, ಆವಾಗಲೇ ಹೋಗಿ ರೂಮ್ಸ್ಗೆಲ್ಲ ಹೇಳಿಬಿಟ್ಟು ನಮ್ಮದು ನೆಕ್ಸ್ಟ್ ಮಂತ್ ಇಲ್ಲ ಡೆಲಿವರಿ, ಈ ಮಂತೇ ಇರೋದು, ಸೊ ಇಂಥ ಡೇಟ್ಗೆ ಮಾಡಿಸ್ಕೋತಾ ಇದ್ವಿ, ಅವತ್ತು ಖಾಲಿ ಇರಬೇಕು ಅಂತೆಲ್ಲ ನಾವು ಈಗ ಬುಕ್ ಮಾಡಿಕೊಂಡು. ಮತ್ತು ಇನ್ನೊಂದೇನೆಂದರೆ ನಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಕೂಡ ಆವಾಗಲೇ ಆಗುತ್ತೆ, ಅದನ್ನು ಕೂಡ ಹೇಳ್ಬಿಟ್ಟು ಸೊ ಎಲ್ಲ ಸೇರಿಸಿ ಡಾಕ್ಟ್ರಿಗೆಲ್ಲ ಅವತ್ತು ಇನ್ಫಾರ್ಮೇಷನ್ ಕೊಟ್ಟು ಡಿಸ್ಕಷನ್ ಮಾಡಿ ಬರ್ತೀವಿ. ಆ್ಯಂಡ್ ಸ್ಕ್ಯಾನಿಂಗ್, ಲಾಸ್ಟ್ ಸ್ಕ್ಯಾನಿಂಗ್ ನಂದು next month, sorry next week
ಈ ಮಂತ್ 9th.
And ಇವತ್ತೇ ಅಪಾಯಿಂಟ್ಮೆಂಟ್ ತೊಗೊಂಬಿಡಿ ಅಂತ ಹೇಳಿದ್ದೀನಿ ಅವರಿಗೆ, ತೊಗೊಂಬಿಡೋಣ. ಇವಾಗ ಫ್ರೆಶ್ ಆಗಿ ನೋಡಬೇಕು.
ಚಪಾತಿ ಹಾಕ್ಕೊಡ್ತೀನಪ್ಪ, ತಿನ್ಕೋ.
ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂಷನ್ ಇರುತ್ತೆ ಇವತ್ತಿದು.
ಆಯ್ತು,
ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
bye Bye.
ನೀವು.